ಹಾಯ್ ಫ್ರೆಂಡ್ಸ್, ಅಸ್ಸಲಾಮ್ ಅಲೈಕುಮ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೇನೆ. ನಾನು ನಿನ್ನೆ ಮಂಗಳೂರಿಗೆ ಹೋಗಿದ್ದೆ. ಅಲ್ಲಿ ಸ್ಟೇಟ್ ಬ್ಯಾಂಕಲ್ಲಿ ಮೀನು ಮಾರುಕಟ್ಟೆಯಲ್ಲಿ ಎರಡು ಮೀನು ತಂದಿದ್ದೇನೆ. ಅದು ನಾನು ಹೆಸರು ಕೇಳಿದಕ್ಕೆ ಅವರು ಪೂ ಮೀನು ಅಂತ ಹೇಳಿದರು. ಆದರೆ ಅದು ಎಂಥ ಮೀನಂತ ಅವರು ತುಳುವಲ್ಲಿ ಹಾಗೆ ಹೇಳಿದರು, ನಮ್ಮ ಭಾಷೆಯಲ್ಲಿ ಕೂಡ ಹಾಗೇನೆ ಹೇಳಿದರು. ಬಟ್ ಇದು ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಕಮೆಂಟ್ ಮಾಡಿ ನಮಗೆ ಎಂಥ ಮೀನು ಅಂತೇಳಿ. ಇನ್ನು ಮುಂದೆ ನಾವು ವೀಡಿಯೋ ಮಾಡುವಾಗ ಆ ಮೀನು ಸಿಕ್ಕಿದರೆ ಸ್ವಲ್ಪ ಉಪಕಾರ ಆಗುತ್ತೆ. ಅದು ಕನ್ನಡ ನಾವು ಪೂ ಮೀನು ಅಂತ ಹೇಳ್ತಾರೆ. ಅದು ತುಂಬ ಮುಳ್ಳು ಇರುವ ಮೀನು, ಒಳಗಡೆ ತುಂಬ ಮುಳ್ಳಿರುತ್ತೆ. ಅದರ ಸಾರು ಕೂಡ ತುಂಬ ಟೇಸ್ಟಾಗಿರುತ್ತೆ. ಮೀನು ತಿನ್ನುವಾಗ ಮೀನು ಕೂಡ ಟೇಸ್ಟೇ, ಬಟ್ ಅದರ ಸ್ವಲ್ಪ ಇದು ಮುಳ್ಳಿರೋದ್ರಿಂದ ಸ್ವಲ್ಪ ಕಷ್ಟವೇ. ನಾನು ಸ್ವಲ್ಪ ಮೆಣಸಿನ ಹುಡಿ, ಹಳದಿ ಹುಡಿ ಮತ್ತು ಕಾರ್ನ್ಫ್ಲವರ್, ಸ್ವಲ್ಪ ವೆನಿಗರ್ ಹಾಕಿ ಕಲಸಿಟ್ಟು ಮಾಡಿದ್ದೇನೆ. ನೀವು ಲಿಂಬೆ ರಸ ಕೂಡ ಹಾಕ್ಬೋದು, ಹುಳಿ ರಸ, ಏನು ಹುಣಸೆ ರಸ ಕೂಡ ಹಾಕ್ಬೋದು. ಯಾವುದು ಬೇಕು ನಿಮಗೆ ಅದನ್ನು ಹಾಕಿ ಫ್ರೈ ಮಾಡ್ಬೋದು. ನಾನೇನು ಮಾಡಿದೆ ಅಂದರೆ, ಅದು ಸ್ವಲ್ಪ ವೀಡಿಯೋ ಸ್ಕಿಪ್ ಆಗಿದೆ. ರವೆ ಎಣ್ಣೆಗೆ ಹಾಕಿ ಅದರ ಮೇಲೆ ಮೀನಿಟ್ಟು ಫ್ರೈ ಮಾಡಿದ್ದೇನೆ. ಮೀನು ಫ್ರೈ ಮಾಡುವಾಗ ನನ್ನ ಮಗಳಿದ್ದಾಳಲ್ಲ, ಅವಳು ಅದನ್ನೇ ಕಾಯ್ತಾ ಇದ್ಲು. ಅವಳಿಗೆ ಮೀನಂದರೆ ಸಣ್ಣವಳಿಗೆ ತುಂಬ ಇಷ್ಟ. ಮತ್ತು ಇಬ್ಬರು ತಿನ್ನೋದೇ ಇಲ್ಲ ಮೀನು. ಅವಳು ನನ್ನನ್ನು ಕಾಯ್ತಾ ಇದ್ಲು ಆ ಅವಸರದಲ್ಲಿ. ಅದಕ್ಕಾಗಿಗೋಸ್ಕರ ಅವಳಿಗೋಸ್ಕರ ತಿನ್ನಿಸ್ಬೇಕಂತೇಳಿ ಒಂದು ಮೀನನ್ನು ತಗೊಂಡು ಅವಳಿಗೆ ತಿನ್ನಿಸಲಿಕ್ಕೆ ಅಂತ ಹೋದೆ. ನೋಡಿ, ಅವಳೀಗ ತಿಂದು ಹೇಳ್ತಾಳೆ ನೋಡಿ, ಸೂಪರಾಗಿದೆ ಅಂತ ಅವಳಿಗೆ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.